ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣಸಾದ್ರೆ ಕೊನೆಗೂ ರಾಜ್ಯ ಸರ್ಕಾರದಿಂದ ಗಣಪತಿ ಕುಣಿಸೋರಿಗೆ ಹೊಸ ರೂಲ್ಸ್ ಅನ್ನ ಜಾರಿ ಮಾಡಿದ್ದಾರೆ. ಕಡ್ಡಾಯವಾಗಿ ರೂಲ್ಸ್ ಅನ್ನ ಪಾಲನೆ ಮಾಡ್ಲೇಬೇಕಾಗತ್ತೆ. ರೂಲ್ಸ್ ಏನಾದ್ರೂ ಪಾಲನೆ ಮಾಡ್ಲಿಲ್ಲಪ್ಪ ಅಂದ್ರೆ ನಿಮಗೆ ದಂಡ ಹಾಕ್ತಾರೆ, ಅದ ನಂತರ ಜೈಲ್ ಶಿಕ್ಷೆ ಅನುಭವಿಸ್ಬೇಕಾಗತ್ತೆ. ಸುಮ್ಮನೆ ಯಾಕೆ ಜೈಲ್ ಶಿಕ್ಷೆ ಅನುಭವಿಸ್ತಾರೆ? ಏನ್ ರಾಜ್ಯ ಸರ್ಕಾರದಿಂದ ರೂಲ್ಸ್ ಕೊಟ್ಟಿದಾರಲ್ಲ ಅದನ್ನ ಸರಿಯಾಗಿ ವಿಡಿಯೋ ಕೊನ್ಸನ್ಕೊಂಡು ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ನೀವೇನಾದ್ರೂ ಅರ್ಧ ಗಿರ್ಧ ಮಾಹಿತಿ ನೋಡಿದ್ರೆ ಸ್ವಲ್ಪ ಮಾಹಿತಿ ತಿಳಿಯೋದಿಲ್ಲ. ನೋಡಿ, ಕೆಲವು ಜನ ಮನೆಯಲ್ಲಿ ಗಣಪತಿ ಕುಣಿಸ್ಕೊಂಡಿರ್ತೀರಾ, ಇನ್ನು ಕೆಲವು ಜನ ಹೊರಗಡೆ ಗಣಪತಿ ಕುಣಿಸ್ಕೊಂಡಿರ್ತಾರ, ಇನ್ನು ಕೆಲವು ಜನ ದೇವಸ್ಥಾನದಲ್ಲಿ ಗಣಪತಿ ಕು ಕುಣಿಸೋರು ಇರ್ತಾರ, ಇನ್ನು ಕೆಲವು ಜನ ನಿಮ್ಮೊಂದು ಅಂಗಡಿಗಳಲ್ಲಿ ದೇವ ಈ ಒಂದು ಗಣಪತಿಯನ್ನ ಕುಣಿಸ್ತಾ ಇರ್ತಾರ. ನೋಡಿ ಸ್ನೇಹಿತರೆ, ಇವರಿಗೆ ಸಂಬಂಧಪಟ್ಟಂತೆನೆ ರಾಜ್ಯ ಸರ್ಕಾರದಿಂದ ಹೊಸ ರೂಲ್ಸ್ ಅನ್ನ ಜಾರಿ ಮಾಡಿದ್ದಾರೆ. ಆ ರೂಲ್ಸ್ ಯಾವುದು ಏನು ಅಂತ ಅಂತ ಪ್ರತಿಯೊಂದು ಮಾಹಿತಿ ಇರತ್ತೆ. ವಿಡಿಯೋ ಕೊಣಸನಕ ನೋಡಿ, ಆಗಲೇ ತಿಳಿಸ್ಕೊಟ್ಟಿರುವಂತೆ ಅರ್ಧ ಗಿರ್ಧ ಯಾರು ಕೂಡ ನೋಡಬೇಡಿ, ಕೊಣಸನಕ ನೋಡಿ ಸಂಪೂರ್ಣ ಮಾಹಿತಿ ಪಡ್ಕೋತೀರಾ. ಆ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಈಗ ಬಂದಿರುವಂತ ಮಾಹಿತಿ ಪ್ರಕಾರ ರಾಜ್ಯ ಸರ್ಕಾರ ತಿಳಿಸ್ಕೊಟ್ಟಿದೆ. ಸ್ವತಃ ಸಿ ಎಂ ಸಿದ್ದರಾಮಯ್ಯನವರ ಎಲ್ಲ ಒಂದು ಪೊಲೀಸ್ ಠಾಣೆಗಳಿಗೆ ನೋಟಿಸ್ ಕಳಿಸ್ಕೊಟ್ಟಿದ್ದಾರೆ. ಎಲ್ಲ ಒಂದು ಪೊಲೀಸ್ ಠಾಣೆಗಳಿಂದ ಜಾಗೃತಿ ಮಾಡ್ಬೇಕಂತೇಳಿ ನೋಟಿಸ್ ಕಳಿಸ್ಕೊಟ್ಟಿದ್ದಾರೆ. ಅದ ನಂತರ ಸುಪ್ರೀಂ ಕೋರ್ಟ್ ಇದು ಕೂಡ ನಿಷೇಧ ಮಾಡಿದೆ. ಸುಪ್ರೀಂ ಕೋರ್ಟ್ನಿಂದಾನೇ ಈ ಒಂದು ಜಾರಿ ಕೊಟ್ಟಿದ್ದಾರೆ. ಈಗ ಸುಪ್ರೀಂ ಕೋರ್ಟ್ ಬಂದಿದೆ ಅಂದಮೇಲೆ ಸಿ ಎಂ ಸಿದ್ದರಾಮಯ್ಯನವರು ಘೋಷಣೆ ಕೊಟ್ಟಿದ್ದಾರೆ. ಅದ ನಂತರ ಸುಪ್ರೀಂ ಕೋರ್ಟ್ನಿಂದ ಕೂಡ ಆದೇಶ ಬಂದಿರತ್ತೆ. ಏನಪ್ಪಾ ಅಂದ್ರೆ, ಈ ಒಂದು ಪೊಲೀಸ್ನವ್ರು ಈಗ ನಿಮ್ಗೆ ಹೇಳ್ತಿದ್ದಾರೆ, ಈ ರೀತಿಯ ತಪ್ಪು ಮಾಡಬೇಡಿ, ನಿಮಗೆ ಈ ರೀತಿಯಾಗಿ ಶಿಕ್ಷೆ ಆಗತ್ತೆ, ಈ ರೀತಿಯ ಜನರು ತೊಂದರೆ ಮಾಡ್ಬ ಅಂತ ಹೇಳ್ತಿದ್ದಾರೆ. ಬಟ್ ಕೆಲವು ಜನ ಕೇಳೋದಿಲ್ಲ. ಈಗ ನಿಮಗೆ ಅರ್ಥ ಆಗಿರ್ಬೇಕು ನಾನು ಏನು ಹೇಳ್ತಾ ಇದ್ದೇನೆ ಅಂತೇಳಿ. ಮನೆಯಲ್ಲಿ ಗಣಪತಿ ಕುಣಿಸೋರು ಮನೆಯಲ್ಲಿ ಹೋಮ್ ಥಿಯೇಟರ್ ಅನ್ನ ಹಚ್ಚಬಹುದು, ಅದಕ್ಕೆ ಯಾವುದೇ ರೀತಿಯಾಗಿ ತೊಂದರೆ ಇಲ್ಲ. ಹೋಮ್ ಥಿಯೇಟರು ಸಣ್ಣ ಮನೆಯಲ್ಲಿ ಕುಣಿಸುವಂತ ಹೋಮ್ ಥಿಯೇಟರ್ ಇರ್ತಾವಲ್ಲ, ಅಷ್ಟು ಹಚ್ಚಿದ್ರೆ ನಡೆಯುತ್ತೆ. ಬಟ್ ಡಿ ಜೆ ಯಾರಾದ್ರೂ ಹಚ್ಚಿದ್ರೆ ಮುಗಿಯುತ್ತು. ಪೊಲೀಸ್ನವ್ರು ಬಂದು ನಿಮ್ಮ ಒಂದು ಡಿ ಜೆನ ಹೊಡೆದು ಹಾಕ್ತಾರೆ. ಅದು ಯಾರ್ದು ಡಿ ಜೆ ಇರುತ್ತಲ್ಲ ಅವ್ರಿಗೆ ಜೈಲ್ ಶಿಕ್ಷೆ ಅನುಭವಿಸ್ಬೇಕಾಗತ್ತೆ. ಮೂರು ತಿಂಗಳು ಅಥವಾ ಆರು ತಿಂಗಳು ಅಥವಾ ಒಂದು ವರ್ಷನ ಆಗ್ಬೋದು, ಅಥವಾ ಒಂದು ಲಕ್ಷ ಅಥವಾ ಐವತ್ತು ಸಾವಿರ ಅಥವಾ ಇಪ್ಪತ್ತು ಸಾವಿರ ಈ ರೀತಿಯಾಗಿ ದಂಡ ಕೂಡ ಕಟ್ಟಬೇಕಾಗತ್ತೆ. ಯಾರಾದ್ರೂ ಹೊರಗಡೆ ಡಿ ಜೆ ಹಚ್ತಿತ್ತಂದ್ರೆ ಗಣಪತಿ ತರೋ ಸಮಯದಲ್ಲಿ ಆಗ್ಬೋದು ಅಥವಾ ಗಣಪತಿ ಹೋಗೋ ಸಮಯದಲ್ಲಿ ಆಗ್ಬೋದು. ಯಾವುದೇ ಒಂದು ಕರ್ನಾಟಕ ರಾಜ್ಯದ ಪ್ರತಿ ಒಂದು ಡಿಸ್ಟಿಕ್ನಲ್ಲೇ ಈ ಎಲ್ಲ ಮಾಹಿತಿಯನ್ನು ಹೇಳ್ತಿದ್ದಾರೆ ಮತ್ತು ಕರ್ನಾಟಕ ರಾಜ್ಯದ ಪ್ರತಿಯೊಂದು ಜಿಲ್ಲೆಯಲ್ಲಿ ಅನುಭವ ಆಗತ್ತೆ. ಈಗಲೇ ತಿಳಿಸ್ಕೊಟ್ಟಿನಲ್ಲ, ಡಿ ಜೆ ಹಚ್ಚೋದನ್ನ ನಿಷೇಧ ಮಾಡಿದ್ದಾರೆ ರಾಜ್ಯ ಸರ್ಕಾರದಿಂದ. ಯಾರು ಕೂಡ ಡಿ ಜೆ ಹಚ್ಚಬಾರ್ದು ಅಂತ ಹೇಳಿ ಮಾಹಿತಿ ಕೊಟ್ಟಿದ್ದಾರೆ. ನೋಡಿ ಸ್ನೇಹಿತರೆ, ಈಗ ಈ ಒಂದು ಪೊಲೀಸ್ನವರು ಹೇಳ್ತಿದ್ದಾರೆ, ಈ ರೀತಿಯಾಗಿ ಡಿ ಜೆನ ಹಚ್ಚಬೇಡಿ, ಜನರಿಗೆ ತೊಂದರೆ ಆಗ ಮಾಡಬೇಡಿ. ಅದ ನಂತರ ಕೆಲವು ಜನ ಹಾರ್ಟ್ ಅಟ್ಯಾಕ್ ಸಾಯೋ ಸಾಯುವಂತ ಪರಿಸ್ಥಿತಿ ಆಗತ್ತೆ, ಮನೆಗಳು ಬೀಳ್ತಿದ್ದಾವೆ. ಅದ ನಂತರ ಕೆಲವು ಜನ ಅಜ್ಜ ಅಜ್ಜಿ ಇರ್ತಾರೆ, ಅಂತವ್ರಿಗೂ ತೊಂದರೆ ಆಗ್ತಾ ಇದೆ, ಡಿ ಜೆ ಇಂದ ಸಾನುವ ಜನಕ್ಕೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಹೇಳ್ತಿದ್ದಾರೆ. ಯಾರು ಕೂಡ ಹಚ್ಚಬೇಡ ಅಂತ ಹೇಳ್ತಿದ್ದಾರೆ. ಆದಷ್ಟು ನೀವು ಕೇಳುವವರು ಕೇಳ್ಬೋದು, ಬೇಡ ಅಂದ್ರೆ ಹಚ್ತಾನಂದ್ರೆ ಹಚ್ಚಬಹುದು. ದಂಡ ನೀವು ಕೊಡ್ತೀರಾ, ಅದ ನಂತರ ಜೈಲಿಗೆ ನೀವು ಹೋಗ್ತೀರಾ. ಅರ್ಥ ಆಗ್ತಿದೆ ಅಂತ ಅನ್ಕೋತೇವೆ. ಇನ್ನು ಒಂದು ಕಡೆ ಈ ಒಂದು ಪೊಲೀಸ್ನವ್ರದ್ದು ಒಂದು ಡಿಸ್ ಒಂದು ಭಾಗದಲ್ಲಿ ತಿಳಿಸ್ಕೊಟ್ಟೆ. ಇನ್ನು ಹಿಂದೂ ಸಂಪ್ರದಾಯ ಪ್ರಕಾರ ನಿಮಗೆ ಡಿ ಜೆ ಹಚ್ಚೋ ಬದಲಿಗೆ ಡೊಳ್ಳು ಕುಣಿತ ಆಗ್ಬೋದು, ಅಥವಾ ಹಲಿಗೆ ಬಾರಿಸೋದಾಗ್ಬೋದು, ಅಥವಾ ಸಾಂಸ್ಕೃತಿಕ ಹಳೆಯ ಒಂದು ಸಂಸ್ಕೃತಿ ಇದಾವಲ್ಲ ಕನ್ನಡದ ಸಂಸ್ಕೃತಿ, ಆ ಎಲ್ಲ ಒಂದು ಪಾಲನೆ ಕೂಡ ಮಾಡಲು ತುಂಬಾ ಅನುಕೂಲ.
ಈ ಒಂದು ಡಿಜೆ ಹಚ್ಚೋ ಬದಲಿಗೆ ಈ ಒಂದು ಹಳೆಯ ಪದ್ಧತಿ ಇದಾವಲ್ಲ ಅದನ್ನೆಲ್ಲ ಪಾಲನೆ ಮಾಡಿ, ಅದು ತುಂಬಾ ಒಳ್ಳೆಯದು. ಇದು ಒಂದು ಕಡೆ ಆಯ್ತು. ಇನ್ನು ಹಿಂದೂ ಸಂಪ್ರದಾಯ ಪ್ರಕಾರ ಡಿಜೆ ಹಚ್ಚರೆ ಈ ಒಂದು ಪೊಲೀಸನವರಿಗೆ ಏನಾಗತ್ತೆ ಹಂಗಾಗತ್ತೆ ಅಂತ ತುಂಬಾ ಜನ ಕೇಳ್ತಾರ. ನೋಡಿ, ಅವರು ಹೇಳೋದಕ್ಕೆಲ್ಲ ಒಳ್ಳೇದಕ್ಕೆ ಹೇಳಿರ್ತಾರೆ. ಒಂದು ಕೆಲವು ಜನ ಏನಂತಾರ ಅಂದ್ರೆ, ಈಗ ಮುಸ್ಲಿಮರದು ಸರಿ ಮುಸ್ಲಿಮರದು ಹಬ್ಬ ಬಂದಿದಲ್ಲ, ಆ ಒಂದು ಹಬ್ಬದ ನಿಮಿತ್ತವಾಗಿ ಅವ್ರಿಗೆ ತೊಂದರೆ ಮಾಡಬಾರ್ದಪ್ಪ ಅಂತ ಹೇಳಿ ಈ ರೀತಿಯಾಗಿ ಸಿ ಎಮ್ದವರು ಡಿಸಿಷನ್ ತಗೋದೇನಂತ ಕೆಲವು ಜನ ಅಂತ ಇದ್ದಾರ. ಇನ್ನು ಕೆಲವು ಜನ ನಾವು ಹತ್ತು ಸಾವಿರ ಅಂತ ಕೆಲವು ಜನ ಅಂತ ಇದ್ದಾರ. ಬಟ್ ಪೊಲೀಸನವ್ರು ಏನಾದ್ರು ನಿರ್ಧಾರ ಮಾಡಿದ್ರೆ ಒಳ್ಳೇದಕ್ಕೆ ಒಂದು ವಿಚಾರ ಮಾಡಿ ಆ ಒಂದು ಡಿಜೆ ಹಚ್ಚೋದ್ರಿಂದ ಜನರಿಗೆ ತೊಂದರೆ ಆಗತ್ತೆ, ತುಂಬಾ ಅಂದ್ರೆ ತುಂಬಾ ತೊಂದರೆ ಆಗತ್ತೆ. ಆ ಅದೇ ಒಂದು ಸಲುವಾಗಿನೇ ಇದನ್ನು ನಿಷೇಧ ಮಾಡಿದ್ದಾರೆ ಕರ್ನಾಟಕ ರಾಜ್ಯದಲ್ಲಿ. ಅರ್ಥ ಮಾಡ್ಕೊಳ್ಳಿ. ಮತ್ತು ದಂಡ ಕಟ್ತೇನಪ್ಪ ನಾನು ಜೈಲಿಗೆ ಹೋಗ್ತೇನೆ ಅಂದ್ರೆ ಹೋಗ್ಬೋದು, ನಿಮ್ಮ ಇಷ್ಟ. ಅರ್ಥ ಆಗಿದೆ ಅಂತ ಅನ್ಕೋತೇವೆ. ಕರ್ನಾಟಕ ರಾಜ್ಯ ಸರ್ಕಾರ ತಿಳಿಸ್ಕೊಟ್ಟಿದ್ದಾರೆ, ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೇನೆ. ನಮ್ಮ ಒಂದು ಕರ್ತವ್ಯ ನಿಮ್ಗೆ ತಲುಪಿಸೋದು, ಜರ್ನಲಿಸ್ಟ್ ಕೆಲಸನೇ ಅದು, ನಮ್ಮ ಒಂದು ಕೆಲಸ ಅದೇ ಆಗಿರತ್ತೆ. ಅರ್ಥ ಮಾಡ್ಕೋರ್ ಮಾಡ್ಕೋರೆ, ಬೇಡ ಅಂದ್ರೆ ಬೇಡ. ದಯವಿಟ್ಟು ಸರ್ಕಾರದಿಂದ ಮಾಹಿತಿ ತಿಳಿಸ್ಕೊಟ್ಟಿದ್ದಾರೆ. ರೂಲ್ಸ್ ಅನ್ನ ಪಾಲನೆ ಮಾಡೋರು ಪಾಲನೆ ಮಾಡಿ, ತುಂಬಾ ಒಳ್ಳೇದು ಅದು ಪಾಲನೆ ಮಾಡಿದ್ರೆ.